ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾವು bluetea ಬಗ್ಗೆ ತಿಳ್ಕೊಳ್ಳೋಣ. ಈ blueteaನ ಶಂಖಪುಷ್ಪ ಅಥವಾ ನೀಲಿ ಬಟಾಣಿ ಅಥವಾ ಅಪರಾಜಿತ ಅಂತ ಏನು ಕರಿತೀವಿ ಆ ಹೂವಿಂದ ಮಾಡ್ತಾರೆ. ಈ ಹೂವು ಬೀನ್ಸ್ ಕುಟುಂಬಕ್ಕೆ ಸೇರಿರುತ್ತೆ. ಇದರ ಸೈಂಟಿಫಿಕ್ ನೇಮ್ ಕ್ಲಿಟೋರಿಯಾ ಟೆರ್ನೇಟಿಯಾ ಅಂತ ಇದೆ. ಈ ಹೂವನ್ನು ನಾವು ದಿನನಿತ್ಯ ಪೂಜೆಲಿ ಬಳಸ್ತೀವಿ, ಸಾಂಪ್ರದಾಯಿಕ ಆಯುರ್ವೇದ ಔಷಧಿಗಳಲ್ಲಿ ಬಳಸ್ತೀವಿ, ಹಾಗೆ ಮೆಮೊರಿ ಪವರ್, ಸ್ಟ್ರೆಸ್ ರಿಲೀಫ್ಗೋಸ್ಕರ, ಹಾಗೆ ಒಳ್ಳೆ ನಿದ್ದೆ ಬರೋದಕ್ಕೋಸ್ಕರ ಕೂಡ ನಾವು ಇದನ್ನು ಯೂಸ್ ಮಾಡ್ಬೋದು. ಈ bluetea ಕುಡಿಯೋದ್ರಿಂದ ಒತ್ತಡ ಕಡಿಮೆ ಆಗುತ್ತೆ, ಹಾಗೆ ನಾವು ಪಾಸಿಟಿವ್ ಆಗಿ ಡೇ ಫುಲ್ ಎನರ್ಜೆಟಿಕ್ ಆಗಿರೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ನನಗೆ ಫ್ರೆಶ್ ಆಗಿರೋ ಹೂ ಸಿಕ್ಕಿಲ್ಲ, ಆದ್ದರಿಂದ ಈ ಥರ ಒಣಗಿಸಿಟ್ಟಿರೋ ಅದನ್ನು ನಾನು ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೀನಿ. ಇದು ಅರ್ಬನ್ ಪ್ಲ್ಯಾಟರ್ ಅವ್ರದ್ದು. ಇಲ್ಲಾಂದರೆ ನಿಮಗೆ ಫ್ರೆಶ್ ಹೂ ಸಿಕ್ಕಿದ್ರೆ ಫ್ರೆಶ್ ಹೂನೇ ಯೂಸ್ ಮಾಡ್ಬೋದು. ಇದು ಅರೌಂಡ್ ಟೂ ಫಿಫ್ಟಿ ಅಷ್ಟು ಕಾಸ್ಟ್ ಆಗುತ್ತೆ. ಸೊ ಇದರಲ್ಲೇ ಸ್ವಲ್ಪ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತಾರೆ, ನಿಮಗೆ ಫ್ರೆಶ್ ಹೂನೇ ಸಿಕ್ಕರೆ ಅದನ್ನು ಯೂಸ್ ಮಾಡ್ಬೋದು. ತುಂಬ ಆ್ಯಂಟಿ ಆಕ್ಸಿಡೆಂಟ್ ಇದೆ, ಹಾಗೆ ಗ್ರೀನ್ ಟೀಗಿಂತಲೂ ಹೆಚ್ಚಿನ ಆ್ಯಂಟಿ ಆಕ್ಸಿಡೆಂಟ್ ಕೂಡ ಇರುತ್ತೆ ಇದರಲ್ಲಿ. ನೋಡಿ, ನಾನು ತೊಗೊಂಡ್ರೆ ಅದು ಈ ಥರ ಕಾಣಿಸುತ್ತೆ. ಆಲ್ಮೋಸ್ಟ್ ನಾನು ಸ್ವಲ್ಪ ಖಾಲಿ ಮಾಡಿದ್ದೀನಿ, ಒನ್ ಮಂತಿಂದ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಈ blueteaಲಿ ವಿಟಮಿನ್ ಸಿ, ವಿಟಮಿನ್ ಎ, ಆಮೇಲೆ small quantity of iron, calcium ಕೂಡ ಇದೆ. ಸೊ ನೋಡಿ, ನಾನು ಎಷ್ಟು ಖಾಲಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನನಗೆ ರಿಸಲ್ಟ್ ಬಂತು, ಅದರಿಂದ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಈ ಥರ ಒಂದು ತ್ರೀ ಟು ಫೋರ್ ತೊಗೊಂಡ್ರು ಸಾಕು. ಫ್ಲವರ್ ತೊಗೊಂಡು ಇಟ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಯೂಶ್ವಲಿ ಫೋರ್ ಅಷ್ಟು ತೊಗೊತೀನಿ ಅಷ್ಟೇ. ಈ bluetea ಕುಡಿಯೋದ್ರಿಂದ ಸ್ಕಿನ್ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ. ಇದನ್ನು ಕಂಟಿನ್ಯೂಸ್ ಆಗಿ ಕುಡಿಯೋದ್ರಿಂದ ಬಿ ಪಿ, ಶುಗರ್ ಎರಡಕ್ಕೂ ತುಂಬ ಯೂಸ್ಫುಲ್ ಆಗಿದೆ. ಹೂವಿನ ಬೀಜ ಮತ್ತು ಬೇರನ್ನು ನೀರಲ್ಲಿ ಸಮಾನ ಪ್ರಮಾಣವಾಗಿ ಮಿಕ್ಸ್ ಮಾಡಿ ಕುದಿಸಿ ಕುಡಿಯೋದ್ರಿಂದ ಮೈಗ್ರೇನ್ ಗುಣಪಡಿಸ್ಬೋದು. ಸೊ ಬನ್ನಿ, ನಾವಿವತ್ತು bluetea ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ನಾನೊಂದು ಗ್ಲಾಸ್ ತೊಗೊಂಡಿದ್ದೀನಿ. ಈ ಗ್ಲಾಸ್ಗೆ ನಾನೊಂದು ತ್ರೀ ಟು ಫೋರ್ ಫ್ಲವರ್ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಬೋದು. ನಾನು ಫೋರ್ ಯೂಶ್ವಲಿ ಹಾಕ್ಕೊಳ್ಳೋದು. ಇದಕ್ಕೆ ತುಂಬ ಬಿಸಿ ಇರೋ ನೀರು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಬಿಸಿ ಇರೋ ನೀರು ಹಾಕ್ಕೊಂಡ್ರೆ ಅದ್ರದ್ದು ಕಲರ್ ಬೇಗ ಬಿಟ್ಕೊಳ್ಳುತ್ತೆ. ಸೊ ನೀವು ಅವಾಗಲೇ ಕುಡಿಬೇಕಿದ್ರೆ ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ನೀವು ಕುಡಿಬೋದು. ನೋಡಿ, ನಾನು ಅರ್ಧ ತೊಗೊಂಡಿದ್ದೀನಿ, ಇದು ಅರ್ಧ ತಣ್ಣೀರು ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದರೆ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಕುಡಿತೀನಿ ಅಂದ್ರೂ ಓಕೆ, ನೀವು ಫೈವ್ ಮಿನಿಟ್ಸ್ ಬಿಟ್ಟು ಕುಡಿಬೋದು. ನೋಡಿ, ಇದು ಆಲ್ರೆಡಿ ಕಲರ್ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗಿದೆ. ಅಲ್ಲಿ ಸುತ್ತ ಎಲ್ಲ ಕಲರ್ ಕಲರ್ ಬರ್ತಿದೆ. ಇದನ್ನು ಲಿಮಿಟೆಡಾಗಿ ಯೂಸ್ ಮಾಡಬೇಕು ಅಂತ ಏನಿಲ್ಲ, ನಿಮಗೆ ಯಾವಾಗ ಬೇಕಾದರೂ ಎಷ್ಟು ಬೇಕಾದರೂ ನೀವು ನೀರು ಕುಡಿಬೋದು. ಸೊ ಏನೇ ಪ್ರಾಬ್ಲಮ್ ಕೂಡ ಆಗಲ್ಲ ಇದರಿಂದ. ನೋಡಿ, ಆಲ್ರೆಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇನ್ನೂ ತುಂಬ ಹೊತ್ತಿಟ್ಟರೆ, I mean ಒಂದು ಅರೌಂಡ್ ಫೈವ್ ಮಿನಿಟ್ಸ್ ಆದ್ರೂ ಇಟ್ಟರೆ ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ. ಸೊ ನಾನು ಇವಾಗ ಇವಾಗಲೇ ಕುಡಿಯೋದ್ರಿಂದ ಸ್ವಲ್ಪ ಬೇಗನೆ ತೆಗಿಯೋಕ್ಕೋಸ್ಕರ ನಾನು ಹಿಂಗೆ ಮಾಡಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಅದರೊಳಗಿರೋ ಫ್ಲವರೆಲ್ಲ ನಾನು ಈಗ ತೆಕ್ಕೊಂಡಿದ್ದೀನಿ. ಇವಾಗ ನಿಮ್ಗೆ ಎಷ್ಟು ಬೇಕಷ್ಟು ಲೆಮನ್ ಹಾಕ್ಕೊಬೋದು, ಫುಲ್ಲು ಹಾಕ್ಕೊಬೋದು ಅಥವಾ ಒಂದು ಟೂ ಡ್ರಾಪ್ಸ್ ಆದರೂ ಹಾಕ್ಕೊಬೋದು. ಸೊ ನೋಡಿ ಇವಾಗ ಒಂದು ಮ್ಯಾಜಿಕ್ ಥರ ಆಗುತ್ತೆ. ಈ ಕಲರ್ ಇದ್ದಿದ್ದು ಎಷ್ಟು ಚೆನ್ನಾಗಿ ಬೇರೆ ಕಲರ್ ಟರ್ನ್ ಆಗುತ್ತೆ ನೀವೇ ನೋಡಿ. ಬ್ಲೂ ಟೀ ಇದ್ದಿದ್ದು ಪರ್ಪಲ್ ಟೀ ಆಗಿಬಿಡುತ್ತೆ. ಸೊ ಕ tea around almost purple ಕಲರೇ ಟರ್ನ್ ಆಗುತ್ತೆ. ಸೊ ಇವಾಗ ಇದನ್ನು ಕುಡಿಯೋಕ್ಕೆ ರೆಡಿಯಾಗಿದೆ. ಆವಾಗಲೇ ನಾನು ಹೇಳ್ದಂಗೆ ಯಾವಾಗ ಎಷ್ಟು ಬೇಕಾದರೂ ಕುಡಿಬೋದು ಅಂತ ಹೇಳಿದೆ. ನಾನು ಇದನ್ನು ಡೈಲಿ ತ್ರೀ ಟೈಮ್ಸ್ ಕುಡಿತಿದ್ದೆ. ಅಂದರೆ ಮಾರ್ನಿಂಗ್ ಒಂದು ಸಲ, ಮಧ್ಯಾಹ್ನ ಒಂದು ಸಲ, ಸಂಜೆ ಒಂದು ಸಲ ಕುಡಿತಾ ಇದ್ದೀನಿ. ಸೊ ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಅಂದರೆ ಡೇ ಫುಲ್ ಎನರ್ಜೆಟಿಕ್ ಆಗಿರ್ಬೋದು. ನಾನೇನು ಎಕ್ಸ್ಟ್ರಾ ವರ್ಕೌಟ್ ಮಾಡಿಲ್ಲ, still I have lost some weight. So best ಅಂತಲೇ ಹೇಳ್ಬೋದು. ಸೊ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.